ಗಗನಯಾತ್ರಿ ಸುನೀತಾ ವಿಲಿಯಮ್ಸ್ ಕಾರಣಕ್ಕೆ ಪದೇ ಪದೇ ಸುದ್ದಿಯಾಗಿದ್ದು ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣ ಐಎಸ್ಎಸ್ ಅಥವಾ ಕನ್ನಡದಲ್ಲಿ ಶಾರ್ಟ್ ಆಗಿ ಅಂಬಾನಿ ಅಂತಲೂ ಕರೆಯಬಹುದು. ಇಪ್ಪತ್ತೈದು ವರ್ಷಗಳಿಂದ ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣ ಕಾರ್ಯಾಚರಿಸುತ್ತಿದೆ. ಭೂಮಿಯಿಂದ ಸುಮಾರು ನಾನೂರ ಎಂಟು ಕಿಲೋಮೀಟರ್ ದೂರದ ಬಾಹ್ಯಾಕಾಶದಲ್ಲಿ ಮನುಷ್ಯರು ಬದುಕಿದ್ದಾರೆ, ಸಂಶೋಧನೆಗಳನ್ನು ನಡೆಸಿದ್ದಾರೆ. ಭೂಮಿಯ ಸುತ್ತಲೂ ಗಿರಗಿರನೆ ಸುತ್ತುವ ಐಎಸ್ಎಸ್ ಇಪ್ಪತ್ನಾಲ್ಕು ತಾಸಿನಲ್ಲಿ ಹದಿನಾರು ಬಾರಿ ಸೂರ್ಯಾಸ್ತ ಮತ್ತು ಸೂರ್ಯೋದಯವನ್ನು ಕಾಣುತ್ತದೆ. ಇಂಥ ಅಪರೂಪ ಮತ್ತು ಭಿನ್ನ ವಾತಾವರಣದಲ್ಲಿ ಸಂಶೋಧನೆಗೆ ಬಹಳಷ್ಟು ಅವಕಾಶಗಳಿವೆ. ಅಲ್ಲಿ ಜೀವ ಜಗತ್ತು ಮತ್ತೊಂದು ಜಗತ್ತಿನಲ್ಲಿ ಬದುಕೋದು, ಬೆಳೆಯೋದು, ಉಳಿಯೋದರ ಬಗ್ಗೆ ಈಗ ಅತ್ಯಮೂಲ್ಯ ಸಂಶೋಧನೆಗಳು ನಡೆಯಲಿವೆ. ಅದರಲ್ಲಿ ಭಾರತ ಮತ್ತು ಭಾರತೀಯರ ಪಾಲು ಇರುತ್ತೆ. ಇಸ್ರೋ ನಾಸಾ ಜಂಟಿ ಕಾರ್ಯಾಚರಣೆ. ಬಾಹ್ಯಾಕಾಶಕ್ಕೆ ಭಾರತದ ಗಗನಯಾತ್ರಿ ರಾಕೇಶ್ ಶರ್ಮಾ ಗೊತ್ತಲ್ವಾ? ಬಾಹ್ಯಾಕಾಶಯಾನ ಕೈಗೊಂಡ ಮೊದಲ ಭಾರತೀಯ ಗಗನಯಾತ್ರಿ. ರಷ್ಯಾ ನಡೆಸಿದ್ದ ಬಾಹ್ಯಾಕಾಶಯಾನ ಕಾರ್ಯಕ್ರಮದ ಭಾಗವಾಗಿ ಸಾವಿರದ ಒಂಬೈನೂರ ಎಂಬತ್ತ ನಾಲ್ಕರಲ್ಲಿ ರಾಕೇಶ್ ಶರ್ಮಾ ಬಾಹ್ಯಾಕಾಶದಲ್ಲಿ ತೇಲುವ ಅನುಭವ ಪಡೆದಿದ್ದರು. ಈಗ ಭಾರತದ ಗಗನಯಾತ್ರಿ ಶುಭಾಂಶು ಶುಕ್ಲಾ ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣಕ್ಕೆ ಹಾರಲಿದ್ದಾರೆ. ಇದೇ ಮೊದಲ ಬಾರಿಗೆ ಭಾರತೀಯ ಗಗನಯಾತ್ರಿಯು ಐಎಸ್ಎಸ್ ಪ್ರವೇಶಿಸಲಿದ್ದಾರೆ. ನಾಸಾ ಯುರೋಪಿಯನ್ ಏಜೆನ್ಸಿ ಜೊತೆಗೆ ಭಾರತದ ಇಸ್ರೋದ ವಿಜ್ಞಾನಿಗಳು ಜೊತೆಯಾಗಿ ಆಕ್ಸಿಯೋಮ್ ಫೋರ್ ಮಿಷನ್ ರೂಪಿಸಿದ್ದಾರೆ. ಇದೇ ವರ್ಷ ಮೇ ತಿಂಗಳಲ್ಲಿ ಈ ಖಾಸಗಿ ಬಾಹ್ಯಾಕಾಶ ಯಾತ್ರೆಯು ನಡೆಯಲಿದ್ದು, ಭಾರತದ ಶುಭಾಂಶು ಶುಕ್ಲಾ ಈ ಮಿಷನ್ನ ಪ್ರಮುಖ ಭಾಗವಾಗಿದ್ದಾರೆ. ಈ ಯೋಜನೆಗೆ ಭಾರತವು ಅರವತ್ತರಿಂದ ಎಪ್ಪತ್ತು ಮಿಲಿಯನ್ ಡಾಲರ್ ಅಂದರೆ ಸುಮಾರು ಐನೂರ ಹತ್ತು ಕೋಟಿಯಿಂದ ಐನೂರ ತೊಂಬತ್ತಾರು ಕೋಟಿ ರೂಪಾಯಿ ಖರ್ಚು ಮಾಡುತ್ತಿದೆ. ಚಂದ್ರನ ಮೇಲೆ ನೀರಿನ ಕಣಗಳಿರುವುದು ಇಸ್ರೋದ ಚಂದ್ರಯಾನ ಒನ್ ಮಿಷನ್ನಿಂದ ಪತ್ತೆಯಾಗಿತ್ತು. ನೀರಿನ ಕಣಗಳ ಪತ್ತೆಯಾಗಿ ನಾಸಾ ಉಪಕರಣಗಳನ್ನು ಸಿದ್ಧಪಡಿಸಿಕೊಟ್ಟಿತ್ತು. ನಾಸಾ ಮತ್ತು ಇಸ್ರೋದ ಜಂಟಿ ಸಂಶೋಧನೆಯು ಚಂದ್ರನ ಮೇಲೆ ಮನುಷ್ಯರು ಬಾಳಿ ಬದುಕಬೇಕಾದ ನಿರೀಕ್ಷೆಗಳಿವೆ ಗರಿಕಟ್ಟಿದವು. ಆದರೆ ಬಾಹ್ಯಾಕಾಶದಲ್ಲಿ ಜೀವಿಗಳ ಬಗ್ಗೆ ಸಂಶೋಧನೆ ನಡೆಸಿದ ಅನುಭವ ಇಸ್ರೋಗಿಲ್ಲ. ಬಾಹ್ಯಾಕಾಶದಲ್ಲಿ ಅಲಸಂದೆ ಕಾಳು ಬೆಳೆಯೋದು, ಬ್ಯಾಕ್ಟೀರಿಯಾ ಬೆಳವಣಿಗೆ ಬಗ್ಗೆ ಈಗಷ್ಟೇ ಸಂಶೋಧನೆಗಳನ್ನು ನಡೆಸುತ್ತಿದೆ. ಗುರುತ್ವ ಬಲವು ತೀರಾ ಕಡಿಮೆ ಇರುವ ಬಾಹ್ಯಾಕಾಶದಲ್ಲಿ ಜೈವಿಕ ಕ್ರಿಯೆಗಳು ಹಾಗೂ ಜೀವ ಜಗತ್ತಿನ ಬೆಳವಣಿಗೆಯ ಅಧ್ಯಯನವನ್ನೇ ಗುರಿಯಾಗಿಸಿಕೊಂಡು ಏಳು ಪ್ರಮುಖ ಸಂಶೋಧನೆಗಳನ್ನು ಆಕ್ಸಿಯೋಮ್ ಫೋರ್ ಮಿಷನ್ ಕೈಗೊಳ್ಳಲಿದೆ. ಅಮೆರಿಕದ ಸಂಶೋಧಕಿ ಪೆಗ್ಗಿ ವಿಟ್ಸನ್, ಭಾರತದ ಶುಭಾಂಶು ಶುಕ್ಲಾ, ಪೋಲೆಂಡ್ನ ಸ್ಲೇವೋಜ್ ಉಜ್ನಾಸ್ಕಿ ಹಾಗೂ ಹಂಗೇರಿಯ ಟಿಬೋರ್ ಕಾಪು ಈ ವಿಶೇಷ ಮಿಷನ್ನ ಗಗನಯಾತ್ರಿಕರು. ಒಟ್ಟು ಹದಿನಾಲ್ಕು ದಿನಗಳ ಬಾಹ್ಯಾಕಾಶ ವಾಸದಲ್ಲಿ ಈ ಗಗನಯಾತ್ರಿಕರು ಕಾಳು ಬೀಜಗಳಿಂದ ಸಸಿಗಳನ್ನು ಬೆಳೆಸೋದು ಹಾಗೂ ವಾಟರ್ ಬಿಯರ್ ಎಂದೇ ಕರೆಯಲಾಗುವ ಟಾರ್ಡಿಗ್ರೇಡ್ ಸೂಕ್ಷ್ಮ ಜೀವಿಯ ಬಗ್ಗೆ ಅಧ್ಯಯನ ನಡೆಸಲಾಗುತ್ತದೆ. ಬಾಹ್ಯಾಕಾಶದಲ್ಲಿ ನೀರು ಕರಡಿಯ ಅಧ್ಯಯನ.
ಅರವತ್ತು ಮಿಲಿಯನ್ ವರ್ಷಗಳಿಂದ ಬದುಕುಳಿದಿವೆ ಟಾರ್ಡಿಗ್ರೇಡ್. ಸುಮ್ಮನೆ ಊಹೆ ಮಾಡಿಕೊಳ್ಳಿ, ಭೂಮಿಯ ಮೇಲೆ ಸುಮಾರು ಅರವತ್ತು ಕೋಟಿ ವರ್ಷಗಳಲ್ಲಿ ಏನೆಲ್ಲ ಆಗಿರಬಹುದು. ಹತ್ತು ವರ್ಷಗಳ ಹಿಂದಿನ ವಾತಾವರಣ ಈಗಿಲ್ಲ, ನೂರು ವರ್ಷಗಳಷ್ಟು ಹಿಂದಿನ ಪರಿಸರ ಹಿಂದಿನಂತೆ ಉಳಿದಿಲ್ಲ. ವಾತಾವರಣದಲ್ಲಿ ಎಷ್ಟೆಲ್ಲ ಏರುಪೇರುಗಳು ಆಗಿ ಹೋಗಿರಬಹುದು. ಆದರೂ ಕೋಟ್ಯಂತರ ವರ್ಷಗಳಿಂದ ಬದುಕಿ ಉಳಿದಿವೆ ನೀರು ಕರಡಿಗಳು ಅಲಿಯಸ್ ಟಾರ್ಡಿಗ್ರೇಡ್ಗಳು. ಎಂಥದೇ ಕಠಿಣ ವಾತಾವರಣಕ್ಕೂ ಒಗ್ಗಿಕೊಂಡು ಬದುಕುವ ಶಕ್ತಿ ಇರುವ ಸೂಕ್ಷ್ಮ ಜೀವಿ ಟಾರ್ಡಿಗ್ರೇಡ್. ಈ ಟಾರ್ಡಿಗ್ರೇಡ್ಗಳು ಬಾಹ್ಯಾಕಾಶದಲ್ಲಿ ಹೇಗೆ ಬದುಕುತ್ತವೆ, ಬೆಳೆಯುತ್ತವೆ ಮತ್ತು ಮತ್ತೆ ಮತ್ತೆ ಹುಟ್ಟುತ್ತವೆ, ಏನೆಲ್ಲ ಬದಲಾವಣೆಗಳನ್ನು ಮಾಡಿಕೊಳ್ಳುತ್ತವೆ ಅನ್ನೋದರ ಬಗ್ಗೆ ಗಗನಯಾತ್ರಿಕರು ಗಮನಿಸಲಿದ್ದಾರೆ. ಬಾಹ್ಯಾಕಾಶದ ಟಾರ್ಡಿಗ್ರೇಡ್ಗಳ ಜೀನ್ಗೂ ಭೂಮಿಯಲ್ಲಿ ಬೆಳೆದಿರುವ ಅದೇ ಸೂಕ್ಷ್ಮ ಜೀವಿಯ ಜೀನ್ಗೂ ಇರುವ ವ್ಯತ್ಯಾಸಗಳನ್ನು ಪತ್ತೆ ಮಾಡಲಾಗುತ್ತದೆ. ಈ ಸಂಶೋಧನೆಗಳು ಭವಿಷ್ಯದಲ್ಲಿ ದೂರದ ಬಾಹ್ಯಾಕಾಶ ಶೋಧನೆಗಳು ಹಾಗೂ ಬಯೋಟೆಕ್ನಾಲಜಿ ಕ್ಷೇತ್ರದಲ್ಲಿ ದೊಡ್ಡ ಬದಲಾವಣೆಗಳನ್ನು ತರಬಹುದಾಗಿದೆ. ನೀರು ಕರಡಿ ಬದುಕುವ ಕ್ರಮಗಳನ್ನೇ ಬಳಸಿ ಬಾಹ್ಯಾಕಾಶದಲ್ಲಿ ಆಹಾರ, ಸಸ್ಯಗಳು ಹಾಗೂ ಜೀವಿಗಳನ್ನು ಬೆಳೆಸುವ ಕ್ರಮಗಳನ್ನು ಕಂಡುಕೊಂಡರೆ ವರ್ಷಾನುಗಟ್ಟಲೆ ಬಾಹ್ಯಾಕಾಶದಲ್ಲೇ ಮನುಷ್ಯರು ಉಳಿಯೋಕೆ ಸಾಧ್ಯವಾಗಲಿದೆ. ಎಂಟು ಕಾಲುಗಳು, ದೊಡ್ಡ ಮುಖ, ಒಂದು ರೀತಿಯಲ್ಲಿ ಕರಡಿಯು ನೀರಿನಲ್ಲಿ ತೇಲುತ್ತಿರುವಂತೆ ಕಾಣೋದ್ರಿಂದ ಇದಕ್ಕೆ ವಾಟರ್ ಬೇರ್ ಅಂತ ಹೆಸರು. ಸಮುದ್ರ, ಗಿಡಗಳು, ಪರ್ವತಗಳು ಸೇರಿದಂತೆ ಎಲ್ಲಿ ನೀರಿನ ಅಂಶಗಳು ಇರುತ್ತದೆಯೇ ಅಲ್ಲಿ ಈ ಟಾರ್ಡಿಗ್ರೇಡ್ಗಳು ಬದುಕಿರುತ್ತವೆ. ಕುದಿಯುವ ನೀರು, ಮಂಜುಗೆಡ್ಡೆ ಹಾಗೂ ಬಾಹ್ಯಾಕಾಶದಲ್ಲಿ ಶತಮಾನಗಳವರೆಗೂ ಉಳಿದಿರುತ್ತವೆ. ಫಂಗಸ್, ಆಲ್ಗೆ ಗಿಡಗಳನ್ನು ತಿಂದು ಬದುಕುತ್ತವೆ. ಇವು ಜೀರೋ ಪಾಯಿಂಟ್ ತ್ರೀ ಮಿಲಿಮೀಟರ್ನಿಂದ ಒಂದು ಪಾಯಿಂಟ್ ಟೂ ಮಿಲಿಮೀಟರ್ವರೆಗೂ ಬೆಳೆಯುತ್ತವೆ. ಇವುಗಳ ಬಗ್ಗೆ ಬಾಹ್ಯಾಕಾಶದಲ್ಲಿ ಅಧ್ಯಯನವೇ ಸದ್ಯದ ಹಾಟೆಸ್ಟ್ ಟಾಪಿಕ್. ಹಾಗೆ ಎಲೆಕ್ಟ್ರಾನಿಕ್ ಡಿವೈಸ್ಗಳ ಬಗ್ಗೆಯೂ ಸಂಶೋಧನೆಗಳು ನಡೆಯಲಿವೆ. ಭೂಮಿಯ ಮೇಲೆ ಚಿಕ್ಕ ಮಕ್ಕಳು ಕೂಡ ಮೊಬೈಲ್, ಟಿವಿಗಳಿಗೆ ಅಡಿಕ್ಟ್ ಆಗಿದ್ದಾರೆ. ಆದರೆ ಬಾಹ್ಯಾಕಾಶದಲ್ಲಿ ಇ ಐ ಎಲೆಕ್ಟ್ರಾನಿಕ್ ಡಿಸ್ಪ್ಲೇಗಳನ್ನು ಬಳಸೋದ್ರಿಂದ ದೈಹಿಕವಾಗಿ ಹಾಗೂ ಮಾನಸಿಕವಾಗಿ ಏನೆಲ್ಲ ಪರಿಣಾಮ ಬೀರುತ್ತೆ, ತೇಲುವ ಸ್ಥಿತಿಯಲ್ಲಿ ಹೇಗೆ ಎಲೆಕ್ಟ್ರಾನಿಕ್ ಡಿಸ್ಪ್ಲೇ ಬಳಸಿ ಗಗನಯಾತ್ರಿಗಳು ಸಂವಹನ ನಡೆಸಬಹುದು, ಡಿಸ್ಪ್ಲೇನ ದಿಟ್ಟಿಸಿ ನೋಡೋದ್ರಿಂದ ಕಣ್ಣಿಗೆ ಯಾವ ಪರಿಣಾಮ ಆಗುತ್ತೆ, ಕಣ್ಣಿನ ಮೂಮೆಂಟ್ ಹೇಗಿರುತ್ತೆ ಅನ್ನೋದನ್ನೆಲ್ಲ ಪರೀಕ್ಷೆ ಮಾಡಲಾಗುತ್ತೆ. ಇದರಿಂದ ಬಾಹ್ಯಾಕಾಶದಲ್ಲಿ ಕಣ್ಣಿನ ಮೇಲೆ ಸೃಷ್ಟಿಯಾಗುವ ಒತ್ತಡ ಬಗ್ಗೆ ಗೊತ್ತಾಗುತ್ತೆ. ಅದರಿಂದಾಗಿ ಮುಂದೆ ಬಾಹ್ಯಾಕಾಶ ಯೋಜನೆಗಳಿಗೆ ಶೋಧ ನೌಕೆಗಳಲ್ಲಿ ಗಗನಯಾತ್ರಿಕರಿಗೆ ಅನುಕೂಲವಾಗುವ ರೀತಿಯ ಡಿಸ್ಪ್ಲೇ ಅಭಿವೃದ್ಧಿಪಡಿಸೋಕೆ ಸಾಧ್ಯವಾಗುತ್ತೆ. ಇದರ ಜೊತೆ ಮೈಕ್ರೋ ಆಲ್ಗೆ, ಸಯಾನೋ ಬ್ಯಾಕ್ಟೀರಿಯಾಗಳ ಬಗ್ಗೆ ಅಧ್ಯಯನಗಳನ್ನು ನಡೆಸಲಾಗುತ್ತದೆ. ಹಾಗೆ ಬಾಹ್ಯಾಕಾಶದಲ್ಲಿ ಕಾಳು ತರಕಾರಿಗಳಲ್ಲಿ ಮೊಳಕೆ ಒಡಿಸುವ ಸಂಶೋಧನೆಯ ಬಗ್ಗೆ ಇಸ್ರೋ ಆಸಕ್ತಿ ಹೊಂದಿದೆ. ಈ ಎಲ್ಲ ಅಧ್ಯಯನಗಳು ಭೂಮಿಯ ಹೊರತಾಗಿ ವಿಶ್ವದಲ್ಲಿ ಜೀವ ಜಗತ್ತು ಇರೋ ಗ್ರಹವನ್ನು ಪತ್ತೆ ಮಾಡುವ ಹಾಗೂ ಮನುಷ್ಯರು ಮತ್ತೊಂದು ಗ್ರಹಕ್ಕೆ ಹೋಗಿ ಬರೋದಕ್ಕೆ ಸಹಕಾರಿಯಾಗುತ್ತೆ. ಎರಡ್ ಸಾವಿರದ ಇಪ್ಪತ್ತಾರು ಇಪ್ಪತ್ತೇಳರಲ್ಲಿ ಭಾರತವು ಪ್ರತ್ಯೇಕವಾಗಿ ಗಗನಯಾತ್ರೆಯನ್ನು ಬಾಹ್ಯಾಕಾಶಕ್ಕೆ ಕಳಿಸುವ ಯೋಜನೆಯನ್ನ ಹಾಕಿಕೊಂಡಿದೆ. ಎರಡ್ ಸಾವಿರದ ಮೂವತ್ತೈದರ ವೇಳೆಗೆ ಭಾರತವು ತನ್ನದೇ ಆದ ಭಾರತೀಯ ಅಂತರಿಕ್ಷ ನಿಲ್ದಾಣವನ್ನು ನಿರ್ಮಿಸಲಿದೆ. ಹಾಗೆ ಸ್ವದೇಶಿ ತಂತ್ರಜ್ಞಾನವನ್ನು ಬಳಸಿ ಎರಡ್ ಸಾವಿರದ ನಲವತ್ತರ ವೇಳೆಗೆ ಚಂದ್ರನ ಮೇಲೆ ಗಗನಯಾತ್ರಿಕರು ಕಾಲೂರುವಂತೆ ಮಾಡೋದು ಭಾರತದ ಮಹತ್ತರ ಯೋಜನೆಗಳಾಗಿದೆ. ಈ ಯೋಜನೆಗಳಿಗೂ ಆಕ್ಸಿಯೋಮ್ ಮಿಷನ್ ಪುಷ್ಟಿ ಕೊಡಲಿದೆ.